ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಗಾಯ್ಸ್, ನಾನು ಇವತ್ತು ಸ್ಪೆಷಲ್ ಆಗಿ ನಿಮಗೆ ವಿಡಿಯೋ ತೋರಿಸ್ತಾ ಇದ್ದೀನಿ. ಒಂದು ಇಲ್ಲಿ ನಾನಿರುವಂಥ ಜಾಗದಲ್ಲಿ ಒಂದು ಸ್ಪೆಷಲ್ ಡ್ಯಾಮ್ ಅದ, ಹಳೆ ಡ್ಯಾಮ್ ಅದ. ಅಲ್ಲಿ ನೀರು ರವಾನ ಎಲ್ಲ ಚೆಕ್ ಮಾಡಕ್ಕೆ ನಮ್ಮ ಮುಗೋರಿಕ ಹೋಲತ್ತಿದ್ದೆವು. ಫುಲ್ ಪಾರ್ಟಿ ಇರ್ತದ, ಫುಲ್ ಎಂಜಾಯ್ಮೆಂಟ್ ಇರ್ತದ.
अरे हल्लू हल्लू
ಕ್ಯಾಕೆಲ್ಲ ಆಯ್ ಹೋ
सब कुछ लाए हैं।
अभी दिखाना अलाउ नहीं है।
चलो
अरे ये नहीं घुसेगा।
ಚಲೋ ಅಭಿ ದಿಕ್ಕಂಗೆ ಮುಂದೆ ಹೋದ್ಮೇಲೆ ತೋರಿಸ್ತೀವಿ ನಡ್ರಿ.
चलो चलो चले, ठंडा हो जाएगा, अरे गर्म हो जाएगा ठंडा।
ಇಂಥ ಜಂಗಲ್ದಾಗ ಅದ ಡ್ಯಾಮ್ ಅದು ಬಿ. ಚಲೋ ಚಲೋ ಚಾಲ್ತೆ.
ले पकड़,
ಅಲ್ಲಿ ಡ್ಯಾಮಿನ ಬಲ್ಲಿ ಹೋಗಿ ಸಿಗಮ್ರಿ. ನಮಸ್ಕಾರ.
ये भी दिखाओ, पकड़, हो गया ना।
ಅಪ್ಪ, ಇಂಥ ಗರ್ದಾಗ ಕಾ ಲೇಕೆ ಜಾ ರೇ ಹಮ್ಕೋ ಆಪ್?
चलो
ಆ ಮಂಜಾನ್ ನಾವು ಹೊಸ ಜಾಗದಾಗ ಬಂದಿದ್ದೇವೆ ಇಲ್ಲಿ. ಈಗ ನೋಡ್ರಿ, ಇಂಥ ಘಟ್ಟದಾಗ ಇಂಥ ಬೆಟ್ಟ ಗುಟ್ಟದ ಒಳಗ ಯಾವ್ದೋ ಒಂದು ಡ್ಯಾಮ್ ಅದ ಅಂತ. ಡ್ಯಾಮ್ ಹೆಂಗಿರ್ತದ ಅಂತ ನಿಮ್ಗೆ ತೋರಿಸ್ತಾ ಬರ್ರಿ. ನಾ ಬಿ ನೋಡಮಿ, ನೀ ಬಿ ನೋಡಮಿ. ನೋಡ್ರಿ ಬರ್ರಿ, ಹೆಂಗಿರ್ತದ ಡ್ಯಾಮ್ ತೋರಿಸ್ತಾ. ಒಂದ್ ಗಂಟೆ ಆಯ್ತು ಸಫರ್ ಮಾಡತ್ತಿದ್ದೆ ನಾವು, ಇನ್ನ ತಕ್ಕ ಇನ್ನ ಬಂದಿಲ್ಲ. ಎಂತ ಸ್ಪೆಷಲ್ ಅದ ತೋರಿಸ್ತಾ ಬರ್ರಿ. ಹಳೆ ಟ್ರ್ಯಾಕ್ಟರ್ ಗಾಡಿ ಅದ ಇಲ್ಲಿ, ಹಳೆ ಮನಿ ಅವ. ಇಂಥ ಕಾಲ್ ಕ್ಯಾರಿ ಆಪ್ ಇಕ್ಕ ಇಂಥ ಪುರಾಣ ಪುರಾಣ ಎಲ್ಲ ಸಾಮಾನವ.
क्या जा रहे
ಇದು ನೋಡ್ರಿ ರೋಡ್ಕ. ಏ ಬಾಪ್ರೆ, ಇಲ್ಲಿ ಯಾವ ಓಡಿ ಹೊಟ್ಟನ.
देखो मछली पकड़ रहा है तुम्हारा साथी मिल मछली पकड़ रहा है।
ವ್ಯೂ ನೋಡ್ರಿ ಈಗ. ಕೈಸಾ ಗಾಡಿ ಚಲಾ ರೇ.
वो जाने से मतलब है ना।
ವ್ಯೂ ಮಾತ್ರ ಭಯಾನಕ ಅದ. ಡ್ಯಾಮ್ ಹೆಂಗಿರ್ಬೇಕು ನೋಡ್ರಿ, ವ್ಯೂ ಕೆ ಸಾಥ್ ಸಾಥ್ ಭಯಾನಕ ಡ್ಯಾಮ್ ಹೆಂಗಿರ್ತದ ತೋರಿಸ್ತಾ ಬರ್ರಿ.
वीडियो बना ना, वीडियो बना।
ಇಲ್ಲಿ ನೋಡ್ರಿ ನೋವು ಗಿಡಗಳು, ಗಿಡ ತಣ್ಣ ಇಂಥ ನೇಚರ್ ಈಗಿನ ಜಮಾನದಾಗ ಸಿಗ್ಲತ್ತಾವ ಅಂದ್ರ ಈ ಕಡೆ ಸಿಗ್ತಾವ, ಬಟ್ ಹಂಗೇನಿಲ್ಲ ಜಾಸ್ತಿ. ಇಲ್ಲಿ ನೋಡ್ರಿ ಈಗ, ಅಯ್ಯ ಅಯ್ಯ, ಇಂಥ ಘಟ್ಟದ ಬಿ ಇಂಥ ಡ್ಯಾಮ್ ಅದ ಅಂತಂದ್ರ ಅದಕ್ಕೆ ಈಗ ಫೈನಲಿ ನಾವು
ए राजा जी बाजा बाजी बिना बाजी ए दम लगा के आज
ನಮ್ಮ ಪ್ಲೇಸಿಗೆ ಈಗ ಬಂದಿದ್ದೆವು. ಇನ್ನ ಜಸ್ಟ್ 5 ಮಿನಿಟ್ಸ್ ಬರ್ತೀವಿ. ಅದು ನಮ್ಮ ಪ್ಲೇಸ್ ಯಾವ್ದದ ಅಂತಂದ್ರೆ ಇಲ್ಲಿ ಇದಕ್ಕೆ ಡ್ಯಾಮ್ ಅಂತ, ನಮ್ಮ ಕಡೆ ಇದಕ್ಕೆ ಕೆರೆ ಅಂತ ಹೆಸರು ಕೊಡ್ತೇವೆ. ಬಟ್ ಇಲ್ಲಿ ಘಟ್ಟದಾಗಿಂದ ಹಂಗಾಗೆ ಬಂದದಿಂದ ಬೆಟ್ಟ ಗುಡ್ಡ ಸೆಂಟರ್ ಒಳಗಿಂದ ಪೂರಾ ಸೆಂಟರ್ದಾಗಿಂದ ತಗೊಂಡು ಇದು ಸಾರಿ ಆಗ ಹಿಂದ್ಕಿನ ಕಾಲದಾಗ ಇದು ಆಟೋಮೆಟಿಕ್ ಪ್ರಕೃತಿ ನಿಯಮ ಆಗಲ್ಕಿಂತ ಪೈಲಕ್ಕೆ ಇದು ಹಿಂಗೆ ಕ್ರಿಯೇಟ್ ಆಗೋಗ್ಯದ. ಇದಕ್ಕೆ ಹಿಂಗೆ ಚಲೋ ಬ್ರಿಡ್ಜ್ ಕಟ್ಟಿ ಇದಕ್ಕೆ ಡ್ಯಾಮ್ ಅಂತ ಹೆಸರು ಕೊಟ್ಟಾರ. ಸೊ ಬರ್ರಿ, ಫೈನಲಿ ಫುಲ್ ಮಜಾ ಮಾಡಮಿ, ಫುಲ್ ಪಾರ್ಟಿ ಮಾಡಮಿ. ನಿಮಗೆ ಕೆರೆ ಬಿ ತೋರಿಸ್ತಾ, ಡ್ಯಾಮ್ ಬಿ ತೋರಿಸ್ತಾ. Party
party party.
हमें
अपनों ने लूटा।
हमें अपनों ने लूटा, गैरों में कहाँ दम था।
गारों में कहाँ था।
ನಾವು ಫೈನಲಿ ಈಗ ಎಲ್ಲ ಪಾರ್ಟಿ ಗೀಟಿ ಮುಗಿಸಿ ಆರಾಮ್ ಸರಿ ಈಜಾಡ್ಬೇಕಂಬ ಚಕ್ಕರ್ದಾಗಿದ್ದೆವು. ಈಗ ನಮ್ದು ಈಗ ಒಂದು ಆಡ್ತದ ನಮ್ಮ ಜೋಡಿ. ಫೈನಲಿ ನಾವು ಭೀ ಆಡ್ಬೇಕಂತ ಅನ್ಕೊಂಡಿದ್ದೆವು ಮನ್ಸಿನಾಗ. ಬಟ್ ಈ ಕೆರೆ ಹಂಗದನ ಏನೋ ಅಂತೇಳಿ ಹಂಗೇನಿಲ್ಲ, ಬರ್ತದ. ಹೋಗಿ ಈಸಾಡಮ್ ಬರ್ರಿ. ಅಲ್ಲಿ ಮೀನು ಹಿಡಿಲತ್ತ ಮಂದಿ ಊರ್ಲಕ್ಕೋ ಕಾಣಿಸಲ್ಲ. ಕೋಲ್ ನೋಡ್ರಕ್ಕ, ಅಲ್ಲೊಬ್ಬ ಮೀನು ಹಿಡಿಲತ್ತಾನ, ಊರೊಬ್ಬರ ಇಲ್ಲಿ ಮುಗುರ. ಬಟ್ ಇಲ್ಲಿನ ಸೀನೇ ಬುಕ್ಕುಳು ಭಾರಿ ಅದ ಬಿಡ್ರಿ. ಸೀನು ಭಯಾನಕ ಅದ. ಫುಲ್ ಎಂಜಾಯ್ಮೆಂಟ್ ಮಾಡಿದೆವು, ಮಾಡತ್ತಿದೆವು ಇನ್ನ ಭೀ. ಇವತ್ತು ಸಂಡೇದ, ಏನು ಕೆಲಸ ಇರಲ್ಲ, ಆರಾಮ್ ಸರಿ ಮಜಾ ಮಾಡಮ್ ಬರ್ರಿ. ಬರ್ರಿ, ನಾವು ಭೀ ಈಸಲಾಡಮ್. ನಾವು ಭೀ चलो निकाल दूं क्या? नहीं, ऐसे ही रहने दो. चप्पल वहीं पे ऐसा करो ना, फोन को सही पकड़ो.
हाँ, सही बात।
ಸೊ ಬರ್ರಿ, ಆ ಟೈಮ್ ಬಂತು, ನಾವು ಭೀ ಈಸಲಾಡಾಮಿ, ಫುಲ್ ಮಜಾ ಇರ್ತದ. ನೀವು ಮಾತ್ರ ಸಂಡೇ ಇವತ್ತ ಕಮೆಂಟ್ನಾಗ ಹೇಳ್ರಿ. ಬಾಯ್ ಬಾಯ್.